ಅಣ್ಣ, ನಮ್ಮ ಹೆಸರು ಪ್ರಮೋದ್ ಅಂತ. ಇದು ಮರಿ ಬಂದ್ಬಿಟ್ಟು ಭದ್ರಾಪುರದ ಮರಿ, ನಮ್ಮೂರು ಭದ್ರಾಪುರ, ಕನಕ ಅಂತ ಇದ್ರ ಹೆಸರು. ಈ ಮರಿ ಹೊಸ ಮರಿ ತಂದಿದ್ದು ನಾವು ದಾವಣಗೆರೆಯಿಂದ 35,000 ಕೊಟ್ಟು ತಂದಿದ್ವಿ ಮರಿ ಕುರಿ. ಈಗ ಇದೇ ಫಸ್ಟ್ ಕಣ ಇದು ಹಾಕಿರೋದು. ಈಗ ತಂದು 4 ದಿವಸಕ್ಕೆ ಕಣ ಎಂಟ್ರಿ ಮಾಡಿದೀವಿ ಅಷ್ಟೇ. ಆಮೇಲೆ ಈ ಥರ ಮುಂದೆ ಒಂದು ಮುಂಚೆನೂ ಕಟ್ಟಿದ್ದೀವಿ 2-3 ಮರಿಗಳು. ಕನಕ ಅಂತಲೇ ಒಂದು ಹೆಸರಲ್ಲಿದೆ, ಕೊಲೆಗಾರ ಅಂತ ಇದೆ, ಕೊಲೆಗಾರ, ಆಮೇಲೆ ಭೂತ ಅಂತ ಇದೆ. ಇನ್ನೂ ಸುಮಾರು ಮರಿಗಳು ಇದ್ದಾವೆ. ನಮಗೆ ಇದಕ್ಕೆಲ್ಲ ಸ್ಫೂರ್ತಿನೇ ನಮ್ಗೆ ಹಳ್ಳಿಯಲ್ಲಿ ಗಿಡ್ಡ ಮರಿ ಕಟ್ಟಕ್ಕೆ ಸ್ಫೂರ್ತಿನೇ. ಈ ಮರಿ ತಂದು ಇಲ್ಲಿ ಆಡಿಸ್ದ್ವಿ, 55 ಶಾಟ್ ಆಡಿ ಅದು 4ನೇ ಸ್ಥಾನ ಆಗಿದೆ. ಈ ಮರಿ ಬಂದ್ಬಿಟ್ಟು ಇವನು ಮಾರುತಿ ಅಂತ, ಇವ್ನು ನನ್ನ ಫ್ರೆಂಡು, ಇವಂದೇ ಮರಿ ಇದು. ಇವ್ನು ತಂದು ಈಗ ಈ ಕಣ ಹಾಕ್ಸಿ ಅವ್ನು ಫಸ್ಟ್ ಟೈಮ್ ಮರಿ ಕಟ್ಟಿರೋದು. ಅಂದರೆ ಹಳೆ ಮರಿಗಳು ಕಟ್ಟಿಯಾನ, ಈ ಮರಿ ಈ ಥರ ಆಡಿರೋ ಮರಿ ಇವತ್ತೇ ಇದೇ ಫಸ್ಟ್ ಟೈಮು. ಚೆನ್ನಾಗಿ ಆಡಿದೆ ಅಣ್ಣ, ತುಂಬ ಖುಷಿ ಆಯಿತು. 55 ಶಾಟ್ ಆಡಿ ಯಾವ ಮರಿನೂ ಆಡಿಲ್ಲ ನಮ್ಮ ಮರಿಗಳು, ಮರಿ ಕುರಿ ಒಳಗೆ 55 ಶಾಟ್ ಯಾವ ಮರಿನೂ ಆಡಿಲ್ಲ ಇಲ್ಲಿವರೆಗೂ. ಈಗ ಆಡಿ ತುಂಬ ಖುಷಿ ಆಯ್ತಣ್ಣ, ಮನ್ಸಿಗೆ ತುಂಬ ಖುಷಿ ಕೊಟ್ಟು ತಂದು ಕೊಟ್ಟಿದೆ ಈ ಮರಿ. ಇನ್ನು ಮುಂದೆ ಮರಿ ಕಟ್ತೀವಣ್ಣ, ಇದೇ ಥರ ಈ ಮರಿ ಸಾಯೋ ತನಕ ಕೊಡಲ್ಲ ಅಣ್ಣ, ಮನೇಲೇ ಇರಲಿ ಇದು. ಆಮೇಲೆ ಈ ಮರಿ ಒಳ್ಳೆ ಹೆಸರು ಉಳಿಸಿದೆ ಅಣ್ಣ ನಮಗೆ, ಅದೊಂದೇ ಖುಷಿ, ಮತ್ತೇನೂ ಅಲ್ಲ, ಹೆಸರು ಉಳಿಸ್ತು, ಖುಷಿಯಾಗಿದೆ ಅಣ್ಣ.
ಇದಕ್ಕೆ ಫುಡ್ ಎಲ್ಲ ಏನೇನು ಕೊಡ್ತೀರಾ?
ಅಣ್ಣ ಹುಳ್ಳಿಕಾಳು, ಬೆಳಗ್ಗೆ ಹುಳ್ಳಿಕಾಳು, ಹಾಲು ಮೊಟ್ಟೆ ಮಧ್ಯಾಹ್ನ, ಆಮೇಲೆ ಸಂಜೆ ಹುಲ್ಲು ಹೊಡಿತೀವಣ್ಣ ಒಂದು ಪುಟ್ಟಿ ಅಷ್ಟೇ. ಆಮೇಲೆ ವಾಕ್ ಹಿಡಿತೀವಿ ಸಂಜೆ 1-1.5 ಕಿಲೋಮೀಟ್ರು.
ಈ ಮರಿ ಯಾರು ಕೊಡ್ಸಿದ್ ನಿಮ್ಗೆ?
ಅಣ್ಣ ಇದು ಇವ್ರ ಫ್ರೆಂಡ್ ದಾವಣಗೆರೆಯವರೇ, ಅವರೇ ಕೊಡಿಸಿದ್ದು
ಸರ್, ಈ ಮರಿ ಹೆಂಗೆ ಸಾಧನ ರಾಶ?
ಸರ್. ಈ ಮರಿ ಸಾಧು, ತುಂಬ ಸಾಧು, ಮನುಷ್ಯರಿಗೆ ಏನು ಮಾಡಲ್ಲ. ಈ ಸಣ್ಣ ಮಗು ಹೋದ್ರು ಏನು ಮಾಡಲ್ಲ, ಅದ್ರ ಪಾಡಿಗೆ ಅದಿರುತ್ತೆ. ಮರಿ ನೋಡಿದ್ರೆ ಆಪೋಸಿಟ್ ಮರಿ ನೋಡಿದಾಗ ಆಪೋಸಿಟ್ ಮರಿ ಬಂದು ಒಂದು ಶಾಟ್ ಹೊಡಿಯೋ ತನಕನೂ ಮರಿ ಆಡಲ್ಲ. ಆಮೇಲೆ ಸ್ಟಾರ್ಟ್ ಮಾಡೋದು ಆಟ ಇದ್ರದ್ದು. ಆಟ ಸ್ಟಾರ್ಟ್ ಆಯಿತು ಅಂದರೆ ನಾನಾ ನೀನಾ ನೋಡೋಣ, ನಾನು ಇರಬೇಕು ಇಲ್ಲ ನೀನು ಇರಬೇಕು ಅಂತ ಸೋಲಿಲ್ಲ ಸರ್ದಾರ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ ಈ ಆಟ ನೋಡಿ ಅದನ್ನ ಹೇಳ್ಬೇಕು ಅಂತ ಅನ್ಸ್ಕೊಂಡಿದ್ದೀನಿ, ಹಂಗಾಗಿ ಹೇಳಿದ್ದೀನಿ ಅಣ್ಣ. ಈ ಮರಿ ನಮಗೆ ಈ ಮರಿ ಕ್ರೇಜ್ ಬಂದ್ಬಿಟ್ಟು 3 ವರ್ಷ ಆಯ್ತಣ್ಣ ನಾವು ಮರಿ ಕಟ್ಟಕ್ಕೆ ನಿಂತೆ. 3 ವರ್ಷದ ಹಿಂದೆ ನಮ್ಮ ಗಾಳಿಹಳ್ಳಿ ಗಿಡ್ಡ ಇತ್ತು, ಆ ಗಿಡ್ಡ ಇದ್ದಾಗ ನಮಗೆ ಕ್ರೇಜ್ ಸ್ಟಾರ್ಟ್ ಆಗಿದ್ದಣ್ಣ. ಗಿಡ್ಡ ಹೋದ್ಮೇಲೆ ಸುಮಾರು ಮರಿಗಳು ಕಟ್ಟಿದೀವಣ್ಣ, ಈಗೂ ಮರಿಗಳು ಇದ್ದಾವೆ. ಗಾಳಿಹಳ್ಳಿ ಗಿಡ್ಡ ಓನರ್ ನಮ್ಮ ಅರುಣಣ್ಣವ್ರ ಮನೇಲಿ 2 ಮರಿ ಇದಾವೆ, 8 ಮರಿ, ಎರಡಲ್ಲೂ ಎರಡು ಎರಡಿದ್ದಾವೆ. ಈಗ ಇವ್ರದ್ದು ನಮ್ಮ ಮಾರುತಿ ಅನ್ನೋರು ಇವ್ನ ಫ್ರೆಂಡು ಇಲ್ಲಿದಾನಲ್ಲ, ಇವಂದು 2 ಮರಿ ಇದಾವಣ್ಣ. ಒಂದು ಕೊಲೆಗಾರ, ಒಂದು ಭೂತ ಅಂತ ಇದೆ, ಒಂದು ಮರಿ ಕುರಿ ಇದೆ, 3 ಮರಿ ಇದಾವಣ್ಣ.
ಇದಕ್ಕೆ ಫ್ಯಾನ್ಸ್ ಕ್ರೇಜ್ ಎಲ್ಲ ಈಗ ಹೊಸ್ದಾಗಿ ಉಟ್ಕೊಂಡಿದ್ದಾರೆ.
ಹಾಂ, ಇವು ಇನ್ನು ಮುಂದೆ ಉಟ್ಕೊಂಡು ಯಾರಣ್ಣ ಇದಕ್ಕೆ, ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಫ್ಯಾನ್ಸ್ ಕ್ರೇಜ್ ಇದೆ ಇದಕ್ಕೆ.
ಹೇಗಿತ್ತು ಕನ್ನಡದಲ್ಲಿ ಇದ್ರ ಆಟ?
ಚೆನ್ನಾಗಿತ್ತಣ್ಣ, ಜನ ಕೇಕೆ ಹೊಡೆದ್ರು, ಜನ ಇದು ನೋಡಿ ಜನ ಭಾರಿ ಖುಷಿ ಪಟ್ರು, ಪ್ರೇಕ್ಷಕರು ಭಾರಿ ಖುಷಿ ಪಟ್ಟಿಯಾರಣ್ಣ. ಅಣ್ಣ ಇದೇ ತಡ್ಸಾ ಕಣದಲ್ಲಿ ನಮ್ಮ ಮರಿ ತುಂಬ ಚೆನ್ನಾಗಿ ಆಡ್ತು, ಚೆನ್ನಾಗಿ ಆಡಿ ಜನ ಮನ್ಸು ಮೆಚ್ಕೊಂಡಿದೆ, ಹಂಗಾಗಿ ಖುಷಿ ಆಗಿದೆ ಅಣ್ಣ, ತೃಪ್ತಿ ಆಗಿದೆ ಮನಸ್ಸಿಗೆ. ಇದು ಮುಂದೆನೂ ಹಿಂಗೆ ಆಡ್ಕೊಂತ ಹೋಗ್ಲಿ, ಇದು ದೇವ್ರು ಇದಕ್ಕೆ ಇನ್ನೂ ಆಯಸ್ಸು ಶಕ್ತಿ ಕೊಟ್ಟು ಇದೇ ಥರ ಆಡೋ ಶಕ್ತಿ ಕೊಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ.